ನಿನ್ನ ಮಾಯಾ ಜಾಲದಂತೆ ನಿನ್ನ ಮಾತಿನ ಜಾಲವು ನನ್ನನ್ನು ಮರಳು ಮಾಡಲಾಗುವುದಿಲ್ಲ. ನೀನು ಮಗನೆಂದ ಮಾತ್ರಕ್ಕೆ, ನಿನ್ನ ತಂದೆ ನನ್ನ ಅಣ್ಣನೆಂದ ಮಾತ್ರಕ್ಕೆ ನೀವುಗಳು ಮಾಡಿದ ಅಧರ್ಮವೆಲ್ಲ ಧರ್ಮವಾಗುವುದಿಲ್ಲ. ನನ್ನ ಸಂಕಲ್ಪ ಸಡಿಲವಾಗುವುದಿಲ್ಲ. ಅನೀತಿ ಅಧರ್ಮಗಳ ವಿರುದ್ಧವಾಗಿ ನಿಂತಿರುವ ಶ್ರೀರಾಮನ ಪಕ್ಷ ಸೇರಿದ ಮೇಲೆ ನಾನು ಹಿಂದೆ ಸರಿಯುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಹೇಳುವುದನ್ನೆಲ್ಲ ಹೇಳಿ ಕೇಳಬಾರದನ್ನೆಲ್ಲ ಕೇಳಿದ ಮೇಲೆ ನಾನು ರಾವಣನನ್ನು ತೊರೆದದ್ದು.
ಅಂದರೆ ಅಣ್ಣನ ಮಗನೆಂಬ ಕರುಣೆ ಕಿಂಚಿತ್ತೂ ಇಲ್ಲವೇ?
ಇಲ್ಲ, ಕಿಂಚಿತ್ತು ಕರುಣೆಯೂ ಇಲ್ಲ, ಯಾವ ದಾಕ್ಷಿಣ್ಯವೂ ಇಲ್ಲ.
ಆಗಲಿ ಚಿಕ್ಕಪ್ಪ, ಆಗಲಿ. ಹಾಗಾದರೆ ಒಂದು ಕೆಲಸ ಮಾಡು. ನಾನು ಅಧರ್ಮಿಯಲ್ಲವೇ? ನೀನೇ ನನ್ನನ್ನು ಸಂಹರಿಸು. ಈ lakshmana ನ ಬದಲು ನಿನ್ನ ಕೈಯಿಂದಲೇ ನನಗೆ ಸಾವು ಬರಲಿ. ಅದರಿಂದ ನನಗೆ ಶ್ರೇಯಸ್ಸಾಗುತ್ತದೆ. ನನ್ನನ್ನು ಕೊಂದು ನಿನ್ನ ಧರ್ಮ ಪ್ರೀತಿಯನ್ನು ಉಳಿಸಿಕೊ. ಅಣ್ಣನ ಮಗನನ್ನೇ ಕೊಂದ ಧರ್ಮವೀರ ಎಂದು ಖ್ಯಾತಿ ಪಡೆ. ಹ್ಮ್, ನನ್ನನ್ನು ಕೊಲ್ಲು ಚಿಕ್ಕಪ್ಪ, ಕೊಲ್ಲು.
ಮಂಡೋದರಿ, ಸಾಕು ಮಾಡು. ಮತ್ತೆ ಮತ್ತೆ ಅದೇ ಮಾತನಾಡಬೇಡ. ನಮ್ಮಲ್ಲಿ ಧರ್ಮವಿಲ್ಲವೆಂದು ನೀನೇ ನಿರ್ಧಾರ ಮಾಡಬೇಡ. ನಮ್ಮ ಧರ್ಮ ನಮಗೆ, ಅವರ ಧರ್ಮ ಅವರಿಗೆ. ಬಯಸಿದ್ದನ್ನು ಹೇಗಾದರೂ ಮಾಡಿ ಪಡೆದುಕೊಳ್ಳುವುದು ನಮ್ಮ ಧರ್ಮ. ಅದಕ್ಕೆ ಅಡ್ಡಿ ಬಂದವರನ್ನು ಧ್ವಂಸ ಮಾಡುವುದು ನಮ್ಮ ಧರ್ಮ. ಇಂದ್ರನನ್ನೇ ಗೆದ್ದ ಇಂದ್ರಜಿತು, ಯಮನನ್ನು ಗೆದ್ದ ಈ ರಾವಣೇಶ್ವರನ ಶೌರ್ಯ ಪರಾಕ್ರಮಗಳ ಮೇಲೆ ನಂಬಿಕೆ ಇಟ್ಟು ತೆಪ್ಪಗಿದ್ದು ಬಿಡಿ. ಕೈಲಾಗದ ಹೇಡಿಯನ್ನು ಕಟ್ಟಿಕೊಂಡ ಅಬಲೆಯರಂತೆ ದುಃಖಿಸಬೇಡಿ.
ಪ್ರಭು, ನಿಮ್ಮ ಸೋದರ ಕುಂಭಕರ್ಣನು ಮಹಾವೀರ. ಅವನೇಕೆ ರಣರಂಗದಲ್ಲಿ ಸತ್ತು ಮಲಗಿದ್ದ?
ಮಂಡೋದರಿ, ಕುಂಭಕರ್ಣನ ಸಾವಿಗೂ ಇಂದ್ರಜಿತುವಿನ ಪರಾಕ್ರಮಕ್ಕೂ ಸಂಬಂಧ ಕಲ್ಪಿಸಬೇಡ.
ಆದರೆ ಪ್ರಭು, ರಾಕ್ಷಸ ಕುಲದಲ್ಲೇ ಹುಟ್ಟಿದ ನಿಮ್ಮ ಸೋದರ ವಿಭೀಷಣನೇಕೆ ರಾಮನ ಪಕ್ಷವನ್ನು ಸೇರಿಕೊಂಡ?
ಆ ದ್ರೋಹಿಯ ಹೆಸರೆತ್ತಬೇಡ. ಧರ್ಮವನ್ನು ಬೋಧಿಸುವ ದ್ರೋಹಿಯವನು. ಕುಲಕ್ಕೆ ಕೊಡಲಿಯಾದ ಅವನು ಧರ್ಮಾತ್ಮನೇ. ಸೋದರನಿಗೆ ಮೋಸ ಮಾಡಿದ ಅವನು ಧರ್ಮಾತ್ಮನೇ. ಆ ಅಕ್ಷಮ್ಯ ಅಪರಾಧಕ್ಕಾಗಿ ಆ ಪಾಪಿಯನ್ನು ನನ್ನ ಪುತ್ರನೇ ಸಂಹರಿಸುತ್ತಾನೆ. ಆ ಸಮಯ ಇನ್ನು ದೂರ ಉಳಿದಿಲ್ಲ. ಸುಮ್ಮನೆ ಗೋಳಿನ ಪ್ರಾಸನವನ್ನು ಬಿಟ್ಟು ನೆಮ್ಮದಿಯಾಗಿರಿ. ಹಾ.
ಇಲ್ಲ ಪ್ರಭು, ಇಲ್ಲ. ನಿಮ್ಮ ಮಾತಿನಿಂದ ನನಗೆ ನೆಮ್ಮದಿಯ ಬದಲು ಇದ್ದ ದುಃಖ ಇನ್ನಷ್ಟು ಹೆಚ್ಚಾಗಿದೆ.
ಭಲೆ ಚಿಕ್ಕಪ್ಪ, ಭಲೆ. ನಿನ್ನ ಸೋದರ ಪುತ್ರನ ಮೇಲೆ ಗದೆ ಎತ್ತಿದೆಯಲ್ಲ, ಏಕೆ ಸುಮ್ಮನಾದೆ? ಅದನ್ನು ನನ್ನ ಮೇಲೆ ಪ್ರಯೋಗಿಸು.